ಹೆಣ್ಣು ಮನಸ್ಸು ಮಾಡಿದ್ರೆ ಎಲ್ಲನೂ ಸಾಧ್ಯ. ಕೈಲಾಗಲ್ಲ ಅಂದ್ಕೊಂಡು ಸುಮ್ಮನೆ ಕೂರ್ಬೇಡಿ, ಹಾಗೇ ಆಗುತ್ತೆ. ಕತ್ತೆ ಥರ ದುಡಿದ್ರು ಬೆಲೆ ಇಲ್ವಾ? Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಲೈಫಲ್ಲಿ ಏನಪ್ಪ ಅಂತಂದರೆ, ಏನೇ ಆಗಲಿ ಏನೇ ಬಿಡಲಿ, ನಾವು ಖುಷಿ ಖುಷಿಯಾಗಿರಬೇಕು. ಸೊ ನಾವು ಖುಷಿಯಾಗಿ ನಮ್ಮ ಜೊತೆಗೆ ಇರೋರ್ನು ನಾವು ಖುಷಿಯಾಗಿ ನೋಡ್ಕೋಬೇಕು, ಖುಷಿಯಾಗಿ ಇಟ್ಕೋಬೇಕು. ಇದೇ ಜೀವನ ಅಲ್ವಾ? ಸೊ ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ ಕೂಡ ತುಂಬಾ ಇಂಪಾರ್ಟೆಂಟ್ ಲೈಫಲ್ಲಿ. ಹಾಗಾಗಿ ಏನೇ ಲೈಫಲ್ಲಿ, ಲೈಫ್ ಅಂದಮೇಲೆ ಪ್ರತಿಯೊಂದು ಲೈಫಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದೆಲ್ಲ ತಲೆಗೆ ಹಾಕೊಳ್ದೆ ಖುಷಿ ಖುಷಿಯಾಗಿ ಇರಬೇಕು. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಫಸ್ಟ್ ವಿಡಿಯೋನೇ ನಿಮ್ದಾಗುತ್ತೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮ್ಮ ಫಸ್ಟ್ ನಿಮ್ಮದೇ ಆಗುತ್ತೆ. ಸೊ ಹಾಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಬನ್ನಿ, ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಮನೆ ಗೃಹಿಣಿ, ಮನೆ ಯಜಮಾನಿ, ಸೊ ಹೌಸ್ ವೈಫ್ ಏನಪ್ಪ ಅಂತಂದರೆ, ಮನೆ ಗೃಹಿಣಿ ಹೌಸ್ ವೈಫ್ ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ಮನೆಯಲ್ಲಿ ಕತ್ತೆ ಥರ ಕೆಲಸ ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ. ಮನೆ ಮಕ್ಕಳು, ಫ್ಯಾಮಿಲಿ, ಸಂಸಾರ ಪ್ರತಿಯೊಬ್ಬರಿಗೂ ನೋಡ್ಕೊಂಡು ಹೋಗೋದು. ಟೈಮ್ ಟೈಮಿಗೆ ಇವ್ರಿಗೆ ಅದನ್ನು ಬಾಕ್ಸ್ ಕೊಟ್ಟು, ಮಕ್ಳಿಗೆ ಬಾಕ್ಸ್ ಕೊಟ್ಟು, ಅವ್ರಿಗೆ ಬಾಕ್ಸ್ ಕೊಟ್ಟು, ಇವ್ರು ಇಷ್ಟೊತ್ತಿಗೆ ಹೋಗ್ತಾರೆ, ಅವರಿಗೆ ಅಷ್ಟೊತ್ತಿಗೆ ಪ್ರಿಪೇರ್ ಮಾಡು ಟಿಫನ್ನ. ಎಷ್ಟು ಕೆಲಸ, ಎಷ್ಟು ಕೆಲಸ. ಅಕಸ್ಮಾತ್ ಏನಾದರೂ ಇಲ್ಲ ಅಂತಂದರೆ ಅಡುಗೆ ಮನೆಗೆ ಹೋಗ್ತೀವಿ, ಎಲ್ಲಾದರೂ ಶೆಲ್ಫಲ್ಲಿ ಹಾಗೆ ಹೀಗೆ ಸ್ವಲ್ಪ ಹರಡಿರ್ತೀವಿ ಅರ್ಜೆಂಟಲ್ಲಿ, ಅಯ್ಯೋ ಸ್ವಲ್ಪ ಮೆಸಿ ಮೆಸಿ ಆಗಿದೆ ಅಂತ ಹೇಳಿ ತೆಗಿಯೋದು, ಇಲ್ಲ ಕಬೋರ್ಡಲ್ಲಿ ಹೋಗೋದು, ಬಟ್ಟೆ ತೆಗಿಯೋದು, ಎಷ್ಟು ಕೆಲಸ ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ. ಆದರೆ ನಮಗೆ ಬೆಲೆ ಇರುತ್ತಾ? ಬೆಲೆ ಇಲ್ಲ. ಎಷ್ಟೇ ಮಾಡಿ ಮನೇಲಿರ್ತಾಳೆ, ನಾವು ಹೊರಗಡೆ ಹೋಗಿ ದುಡ್ಕೊಂಬರ್ತೀವಿ, ನೀವೇನು ಮನೇಲಿರ್ತೀರಾ, ಮಾಡ್ಕೊಳ್ರಿ ಅಂತ ಹೇಳ್ತಾರೆ. ಬಟ್ ಮನೇಲಿ ಇದ್ದು ಬಿಟ್ಟು ಮಕ್ಕಳನ್ನ ನೋಡ್ಕೊಳ್ಳೋದು ಅಂದರೆ ತಮಾಷೆ ಮಾತೇ ಅಲ್ಲ. ಸೊ ಹೇಳ್ತಾರೆ ಮುಂಚೆ ಎಲ್ಲ ಡಜನ್ ಗಟ್ಲು ಮಕ್ಕಳು, ಆರಾರು ಮಕ್ಕಳು ಅಂತ ಹೇಳಿ. ಬಟ್ ಮುಂಚೆ ಥರ ಇವಾಗಿಲ್ಲ. ಇವಾಗ ಒಂದು ಎರಡು ಮಕ್ಕಳು ತುಂಬಾ ತುಂಬ ತುಂಬ ಕಾಡ್ತಾರೆ. ಸೊ ಅಷ್ಟು ಸುಲಭದ ಮಾತೇ ಅಲ್ಲ. ಹಾಗೆ ಮಕ್ಕಳನ್ನ ನೋಡಿಕೊಂಡು ಹೋಗೋ ಜವಾಬ್ದಾರಿ ತುಂಬಾ ಮೇನ್ ಆಗಿರುತ್ತೆ. ಸೊ ಇಷ್ಟೆಲ್ಲ ನಾವು ಮಾಡಿದ್ರು ಏನು ಮಾಡಿದ್ದೀರಾ ಅನ್ನೋ ಒಂದು ಮಾತು ಕೇಳ್ಪಡ್ತೀವಿ. ಸೊ ಆ ಮಾತು ಕೇಳ್ಪಟ್ಟಾಗ ತುಂಬ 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 ನೋವಾಗುತ್ತೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ಮನೆಯಲ್ಲಿ ಒಂದು 2 ದಿನ, ಸೊ ಹೇಳ್ದವರು 2 ದಿನ ಇದ್ದು ಅಷ್ಟೆಲ್ಲ ಕೆಲಸ ಮಾಡಿ ನೋಡಿ ಅವರಿಗೆ ಟೈಮೇ ಸಾಲೋದಿಲ್ಲ. ಅಷ್ಟು ಕೆಲಸ ನಾವು ಮಾಡಿದಷ್ಟು ಕೆಲಸ ಅವ್ರು ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಸೊ ತುಂಬ ಈಸಿಯಾಗಿ ಹೇಳ್ಬಿಡ್ತಾರೆ, ಅವ್ರೇನು ಮನೇಲಿ ಇರ್ತಾರೆ, ಆರಾಮಾಗಿ ಮಾಡ್ಕೋತಾರೆ, ಸೊ ರೆಸ್ಟ್ ಮಾಡ್ಕೋತಾರೆ ಅಂತ ಹೇಳಿ. ಬಟ್ ಮನೇಲಿ ಇದ್ದು ಅಷ್ಟು ಕೆಲಸ ಮಾಡ್ತೀವಿ, ಸೊ ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ. ಸೊ ಅದು ನಮ್ಮ ಕಿವಿಗೆ ಬಿದ್ದಾಗ ತುಂಬಾ ಬೇಜಾರಾಗುತ್ತೆ, ತುಂಬಾ ನೋವಾಗುತ್ತೆ. ಸೊ ಅವರೇನು ಕೆಲಸಕ್ಕೆಲ್ಲ ಹೋಗ್ತಾರೆ ಅಂತ ಹೇಳಿ. ಸೊ ಹಾಗಾಗಿ ತುಂಬ ಬೇಜಾರಲ್ಲಿದ್ದಾಗ, ತುಂಬ ಕುಗ್ಗಿದಾಗ ಹೆಣ್ಮಕ್ಳು, ನಾನು ಹೇಳೋದಪ್ಪ ಏನಪ್ಪ ಅಂತ ಅಂದರೆ, ಮನೆಯಲ್ಲೇ ನೀವು ಹೊರಗಡೆ ಹೋಗಿ ಕೆಲಸ ಮಾಡೋದಾದ್ರೆ ಹೊರಗಡೆ ಹೋಗಿ ಕೆಲಸ ಕೂಡ ಮಾಡ್ಬೋದು. ಇಲ್ಲಪ್ಪ ನಮಗೆ ಹೊರಗಡೆ ಹೋಗೋಕೆ ಆಗೋದಿಲ್ಲ, ಸೊ ಮನೆಯಲ್ಲೇ ಏನಾದರೂ ಕೆಲಸ ಮಾಡಬೇಕು ಅಂತಂದರೆ ದಯವಿಟ್ಟು ಟೈಮ್ ವೇಸ್ಟ್ ಮಾಡದೆ ಇವತ್ತಿಂದಾನೇ ನಿಮ್ಮಲ್ಲಿ ಏನಾದರೂ ಮಾಡಬೇಕು ಅನ್ನೋ ಛಲ, ಸಾಧನೆ ಇದ್ದರೆ ಇವತ್ತಿಂದಾನೇ ಮಾಡಿ. ಹೌಸ್ ವೈಫು ಕೂಡ ಎಲ್ಲನೂ ಮಾಡಬಲ್ಲೆ ಅನ್ನೋದನ್ನು ನಾವು ತೋರಿಸೋಣ. ಸೊ ಟೈಮ್ ವೇಸ್ಟು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಟೈಮ್ ವೇಸ್ಟ್ ಮಾಡಿ ಮುಂದೆ ಒಂದಿನ ಅಯ್ಯೋ ಇಷ್ಟೊಂದು ಟೈಮ್ ವೇಸ್ಟ್ ಮಾಡಿದ್ವಾ ಅನ್ನೋ ಒಂದು ಪಶ್ಚಾತ್ತಾಪ ಪಡಬೇಡಿ. ಸೊ ಟೈಮ್ ಇದ್ದಾಗ ನೀವೇನಾದರೂ ಒಂದು ಸಾಧನೆ ಮಾಡಿ. ಮನೇಲಿ ಇದ್ಕೊಂಡ್ಬಿಟ್ಟೆ ಎಷ್ಟೋ ಆನ್ಲೈನು ಕೆಲಸಗಳು ಇರ್ತವೆ, ಬಟ್ ನಾವು ಇನ್ವೆಸ್ಟ್ ಮಾಡದೆ ನಾವು ಕೆಲಸ ಮಾಡೋಣ. ನಾನು ಕೂಡ ಆನ್ಲೈನಲ್ಲಿ ಏನಾದರೂ ಕೆಲಸ ಇದ್ದರೆ ಮಾಡೋಣ ಮಾಡೋಣ ಅಂತ ಹೇಳಿ ನನ್ನ ಮಗಳಿಗೆ ತುಂಬ ಕಾಟ ಕೊಟ್ಟು ನೋಡು ನೋಡು ಅಂತ ಅಂದೆ. ಬಟ್ ನನ್ನ ಮಗಳು ಹೇಳಿದ್ಲು, ಆದರೆ ಇನ್ವೆಸ್ಟ್ ಮಾಡಬೇಕಮ್ಮ ಅಂತ ಅಂದ್ಲು. ಬಟ್ ನನಗೆ ಇನ್ವೆಸ್ಟ್ ಮಾಡಿ ನಾನು ಕೆಲಸ ಮಾಡೋದು ನನಗೆ ನಿಜವಾಗ್ಲೂ ಇಷ್ಟನೂ ಇಲ್ಲ. ಅಲ್ಲಿ ನಾನು ಆ ಕೆಲಸಕ್ಕೆ ನಾನು ಭರವಸೆನೂ ಇಟ್ಕೊಂಡಿರಲ್ಲ. ಸೊ ಹಾಗಾಗಿ ನಾವು ಮನೇಲಿ ಏನು ಕೆಲಸ, ಎಷ್ಟು ಒಂದು ಕೆಲಸ ಇದೆ ಗೃಹಿಣಿಗಳಿಗೆ. ನೀವು ಹೊರಗಡೆ ಹೋಗ್ತೀನಿ ಅಂದರೆ ನಿಜವಾಗ್ಲೂ ಹೊರಗಡೆ ಹೋಗಿನೂ ಕೂಡ ಕೆಲಸ ಮಾಡ್ಬೋದು. ಬಟ್ ಮನೇಲಿ ಇದ್ದು ಮನೆ ನೋಡಿಕೊಂಡು, ಮನೆ ಜವಾಬ್ದಾರಿ ನೋಡಿಕೊಂಡು ನಾವು ಕೆಲಸ ಮಾಡಬಹುದು ಅನ್ನೋದನ್ನು ನಾವು ತೋರಿಸೋಣ. ಸೊ ಏನಪ್ಪ ಅಂತಂದರೆ ಅಡುಗೆ ಮಾಡಬಹುದು, ಇಲ್ಲ ನಾವು ಚಕ್ಲಿ, ಅವಲಕ್ಕಿ, ಪೇಪರ್ ಅವಲಕ್ಕಿ ಅದೆಲ್ಲ ಸಿಗುತ್ತೆ ತುಂಬ ಇವಾಗ ಎಲ್ಲ ತಗೋತಾರೆ. ಸೊ ಚಕ್ಲಿ, ಕೋಡ್ಬಳೆ, ಅವಲಕ್ಕಿ, ನಿಮಗೆ ಏನೆಲ್ಲ ತಿಂಡಿ ಐಟಮ್ಸ್ ಬರುತ್ತೋ ಅದನ್ನು ಮಾಡಿ ಒಂದು ಅರ್ಧ KG cover, 1 KG cover, ಇದೆಲ್ಲ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಸೊ ನಾನು ಇದೆಲ್ಲ ಮಾಡ್ಕೊಂಡು ಬಂದಿದ್ದೀನಿ, ಮಾಡಿದ್ದೀನೂ ಕೂಡ. ಹಾಗಾಗಿ ಅವಲಕ್ಕಿ ಅರ್ಧ KG packet, 1 KG packet, chakli ಅಷ್ಟೇ ನಿಮಗೆ ಅರ್ಧ KG, ಕಾಲು KG. So ಕೆಲವರು ಕಾಲು KG ತೊಗೋತಾರೆ, ಅರ್ಧ KG, ಆ ಥರ ಕೆಲಸ ಮಾಡ್ಕೊಳ್ಳಿ. ಇಲ್ಲ ಗೆಜ್ಜೆ ವಸ್ತ್ರ, ಹತ್ತಿ ತೊಗೊಂಡ್ಬಿಟ್ಟು ಗೆಜ್ಜೆ ವಸ್ತ್ರ, ಅದು ಮಷಿನ್ ಸಿಗುತ್ತೆ. ಸೊ ಮಷಿನ್ ತೊಗೊಂಡ್ಬಿಟ್ಟು ನೀವು ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು ಗೆಜ್ಜೆ ವಸ್ತ್ರ, ಬತ್ತಿ, ತುಪ್ಪದ ಬತ್ತಿ ಎಲ್ಲ ಮಾಡಿ ಕವರ್ ಮಾಡ್ಬೋದು. ಸೊ ಅದನ್ನು ಕೂಡ ತುಂಬ ಕೆಲಸಗಳಿದ್ದಾವೆ. ಇಲ್ಲ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ದೀರಾ, ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ನಿಮಗೆ ಛಲ ಇರಬೇಕು. ಆಮೇಲೆ ತಾಳ್ಮೆ ತುಂಬಾ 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 ಇಂಪಾರ್ಟೆಂಟು. ಯಾಕಪ್ಪ ಅಂತಂದರೆ ಯೂಟ್ಯೂಬ್ ಅಂದರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಯೂಟ್ಯೂಬು ಬಂದಮೇಲೆ ಗೊತ್ತಾಗೋದು ಯೂಟ್ಯೂಬಲ್ಲಿ ಎಷ್ಟೊಂದು ಕಷ್ಟ ಇರುತ್ತೆ ಅಂತ ಹೇಳಿ. ಸೊ ಎಲ್ಲೋ ನಾವು ವೀಡಿಯೋಸ್ ಹಾಕಿ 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 ಸಾಕಾಗಿ ಯಪ್ಪ ಬೇಡಪ್ಪ ಅಂತ ಅನ್ಬಾರ್ದು. ಯೂಟ್ಯೂಬಿಗೆ ಬಂದಮೇಲೆ ಸೊ ಅದಕ್ಕೂ ಕೂಡ ಸಮಯ ಕೊಡಬೇಕು, ವೀಡಿಯೋಸ್ ಮಾಡಬೇಕು, ಎಡಿಟ್ ಮಾಡಬೇಕು, ವಾಯ್ಸ್ ಕೊಡಬೇಕು. ಕೆಲವೊಂದು ಕಡೆ ವಾಯ್ಸ್ ಮ್ಯೂಟ್ ಮಾಡಿ ವಾಯ್ಸ್ ಕೊಡಬೇಕಾಗುತ್ತೆ. ಸೊ ಎಲ್ಲೂ ನೀವು ಕುಗ್ದೆ ಒಂದು ಛಲದಿಂದ ಯೂಟ್ಯೂಬ್ ಮಾಡಬಹುದು ಮನೆಯಲ್ಲೇ ಇಟ್ಕೊಂಡ್ಬಿಟ್ಟು. ಸೊ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾರೆ, ಆ ಟೈಮಲ್ಲಿ ನೀವು ಯೂಟ್ಯೂಬೇ ಆಗಲಿ, ಇಲ್ಲ ಏನಾದರೂ ತಿಂಡಿಗಳೇ ಆಗಲಿ, ಇಲ್ಲ ನೀವು ಕ್ಯಾಟ್ರಿನ್ ಥರ ಮಾಡ್ತೀರಾ ಅಂತ ಅಂದರೆ ಕ್ಯಾಟ್ರಿನ್ ಥರನೂ ಕೂಡ ನೀವು ಮಾಡಬಹುದು. ಮನೇಲಿ ಬೇಗ ಬೇಗ ಸ್ವಲ್ಪ ಬೆಳಗ್ಗೆ ಬೇಗ ಎದ್ಬಿಟ್ಟು ಕೆಲಸ ಮಾಡ್ಕೋಬೋದು. ಸುಮಾರು ಕೆಲಸಗಳಿದ್ದಾವೆ, ಎಷ್ಟೆಲ್ಲ ಕೆಲಸಗಳಿದ್ದಾವೆ. ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಮನೆ ಹೆಣ್ಮಕ್ಳು ನಮಗೆ, ಸೊ ನಮಗೆ ಏನಾದರೂ ತಗೋಬೇಕು ಅಂತಂದರೆ ಎಷ್ಟೋ ಆಸೆಗಳನ್ನು ನಾವು ಹಾಗೆ ಮನಸ್ಸಲ್ಲಿ ಇಟ್ಕೊಂಡು ಅದುಮ್ತಾ ಇರ್ತೀವಿ. ಆ ಆಸೆಗಳನ್ನು ನಾವು ಹೊರಗೆ ತರಲ್ಲ. ಯಾಕಪ್ಪ ಅಂತಂದರೆ, ಸೊ ಏನಾದರೂ ತಗೋಬೇಕು ಅಂತಂದರೆ ಮನೆ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಗಂಡಂದ್ರು ಕೊಡ್ಸೋದಿಲ್ಲ ಅಂತ ಏನಲ್ಲ, ಬಟ್ ಅವ್ರ ಕಮಿಟ್ಮೆಂಟ್ಸ್ ಇರ್ತವೆ. ಸೊ ನಮಗೂ ಹೇಳೋಕ್ಕೆ ಮುಜುಗರ ಆಗ್ತಿರುತ್ತೆ, ಪಾಪ ಅವ್ರದ್ದೇ ಅಷ್ಟೊಂದು ಕಮಿಟ್ಮೆಂಟ್ಸು, ಸ್ಕೂಲ್ ಫೀಸು, ಅದು ಇದು, EMI, ಗಾಡಿ ಲೋನು, ಅದು ಲೋನು ಎಷ್ಟೊಂದು ಇರ್ತವೆ. ಸೊ ನಮ್ಮ ಆಸೆಗಳನ್ನು ನಾವು ಸೈಡಿಗೆ ಇಟ್ಬಿಡ್ತೀವಿ. ಇಲ್ಲ ಒಂದೊಂದು ಮನೆಯಲ್ಲಿ ಅದಕ್ಕೆಲ್ಲ ಯಾಕೆ ನೀನು ಇನ್ವೆಸ್ಟ್ ಮಾಡ್ತೀಯಾ, ಬೇಡ, ಏನಕ್ಕೆ ಸುಮ್ಮನೆ ಇದಾವಲ್ಲ ಅಂತ ಹೇಳ್ತಾರೆ. ಸೊ ಮಕ್ಕಳು ಏನಾದರೂ ಕೇಳಿದಾಗ ಸೊ ನಾವು ತಟ್ಟಂತ ಏನಾದರೂ ಕೊಡ್ಸೋಕ್ಕಾಗಲ್ಲ. ಸೊ ಆವಾಗ ನಾವು ಮನೇಲಿ ಕುತ್ಕೊಂಡು ಇಷ್ಟೆಲ್ಲ ಕೆಲಸ ಕೂಡ ಮಾಡಬಹುದು. ಮನೆಯಲ್ಲಿ ಮನೆ ಕೆಲಸ ಮಾಡಿಕೊಂಡು, ಎಷ್ಟೋ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ರೆ ಬೆಲೆ ಇಲ್ಲ, ಬೆಲೆ ಇಲ್ದಂಗೆ ನೋಡ್ತಾರೆ. ಸೊ ಎಲ್ಲರೂ ಹಾಗೆ ಅಂತ ಹೇಳಲ್ಲ, ಕೆಲವೊಂದು ಕಡೆ ಹಾಗೆ ನೋಡೋದು. ಸೊ ಇವಳೇನು ಮನೇಲಿ ಇರ್ತಾಳೆ, 24 ಗಂಟೆ ಮನೆಯದೇನು ಕೆಲಸ ಇರುತ್ತೆ ಅಂತ ಅಂತಾರೆ. ಬಟ್ ಮನೆಯಲ್ಲಿ ಎಷ್ಟೊಂದು ಕೆಲಸ ಇರ್ತವೆ, ಎಷ್ಟು ಕೆಲಸ ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ. ಆದರೆ ನಮಗೆ ಅಲ್ಲಿನೇನು ಪೇಮೆಂಟ್ ಸಿಗೋದಿಲ್ಲ. ಸೊ ಹಾಗಾಗಿ ಮನೆ ಕೆಲಸ ಮಾಡ್ಕೊತಾ ಮಾಡ್ಕೊತಾ ನೀವು ಈ ಥರ ಮನೇಲಿ ಕುತ್ಕೊಂಡು ದುಡಿಬಹುದು. ಸೊ ನಮ್ಮ ಕೈಯಲ್ಲಿ ನಾಲ್ಕು ಕಾಸು ನೋಡಿದ್ರೆ ನಾವು ಕೂಡ ಮಕ್ಕಳು ಕೇಳಿದಾಗ ಹಾಂ ತಗೊಳಪ್ಪ ಅಂತ ಹೇಳ್ಬೋದು. ಸೊ ನಮ್ಗೇನಾದರೂ ಬೇಕಾದಾಗ ನಾವು ಅಷ್ಟೊಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತೀವಿ. ನಮಗೂ ಎಲ್ಲ ಥರದ್ದು ಬೇಕು ಅಂತ ಅನಿಸಿದಾಗ ಏನಾದರೂ ಒಂದು ಸೀರೆ ನೋಡ್ತೀವಿ, ಹಾಂ ಇದು ಇಷ್ಟ ಆಯಿತು ತಗೋಬೋದು. ಸೊ ಹಾಗಾಗಿ ನಮಗೆ ಏನು ಬೇಕು ನಾವು ತಗೊಳ್ಳಿಕ್ಕೆ, ಮಕ್ಕಳಿಗೆ ಇಲ್ಲ, ಒಂದು ಕೈಯಿಂದ ಏನೂ ಆಗಲ್ಲ ಈ ಕಾಲದಲ್ಲಿ. ಸೊ ಒಂದು ಕೈಗೆ ಒಂದು ಕೈ ಕೊಟ್ಟಾಗಲೇ ಎಲ್ಲನೂ ಆಗೋದು. ಸೊ ನಮ್ಮ ಮನೆಯವ್ರಿಗೆ, ನಮ್ಮ ಪತಿದೇವ್ರಿಗೆ, ನಮ್ಮ ಗಂಡಂದ್ರಿಗೂ ಕೂಡ ನಾವು ಕೈ ಜೋಡಿಸ್ಬೋದು. ತುಂಬ ಕಮಿಟ್ಮೆಂಟ್ಸ್ ಇರ್ತವೆ, ಅವ್ರಿಗೂ ಕೂಡ ನಾವು ಹೆಲ್ಪ್ ಮಾಡ್ಬೋದು. ಸೊ ಎಷ್ಟು ಖುಷಿಯಾಗುತ್ತೆ, ನಾವು ದುಡ್ದಿರೋ ದುಡ್ಡು ನಮ್ಮ ಮನೆಗೂ ನಾವು ಕೈ ಜೋಡಿಸ್ತಾ ಇದ್ದೀವಿ. ಮಕ್ಕಳು ಕೇಳಿದಾಗ ಹಾಂ ತಗೊಳ್ಳಿ ಅಂತ ಹೇಳ್ಬೋದು. ಬಟ್ ನಮಗೆ ಏನೋ ಆಸೆ ಇದ್ದರೆ ನಾವು ಕೂಡ ತಗೋಬೋದು. ಹಾಗಾಗಿ ಮನೆಯಲ್ಲಿ ಸೊ ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಪ್ರೆಗ್ನೆಂಟ್ ಲೇಡೀಸು ಅಲ್ಲ ಬಾಣ್ತಿ ಇಲ್ಲ ಚಿಕ್ಕ ಮಕ್ಕಳು ಇದ್ದಾವೆ ನಮ್ಗೆ ಆಗಲ್ಲ ಅಂತ ಅಂದರೆ, ಸೊ ಖಂಡಿತ ಮಕ್ಕಳು ದೊಡ್ಡವರಾದ್ಮೇಲೆ, ಡೆಲಿವರಿ ಆದಮೇಲೆ, ಮಕ್ಕಳು ದೊಡ್ಡವರಾದ್ಮೇಲೆ ಅವರು ಸ್ಕೂಲಿಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ನೀವು ಏನಾದರೂ ಮಾಡಬೇಕು ಅಂದರೆ ದಯವಿಟ್ಟು ಮಾಡಿ. ಸಮಯ ಇದ್ದಾಗ, ನಮ್ಮ ವಯಸ್ಸಿದ್ದಾಗ ನಾವು ಅರ್ನ್ ಮಾಡಬೇಕು. ಸೊ ಸಮಯ ಕಳೆದ ಮೇಲೆ ನಮಗೇನೂ ಪಶ್ಚಾತ್ತಾಪ ಪಟ್ಟು ಏನೂ ಪ್ರಯೋಜನ ಇಲ್ಲ. ಸೊ ಪಶ್ಚಾತ್ತಾಪ ಪಡಬೇಡಿ, ಇವಾಗಲೇ ಮನೆಯಲ್ಲಿ ಏನಾದರೂ ಒಂದು ಅರ್ನ್ ಮಾಡಿ. ತುಂಬ ಕೆಲಸಗಳಿದ್ದಾವೆ, ತುಂಬ ಕೆಲಸಗಳಿದ್ದಾವೆ. ಟೈಲರಿಂಗ್ ಇದೆ, ಇಲ್ಲ ಕುಚ್ಚು ಹಾಕ್ಬೋದು, ಸ್ಯಾರಿ ಕುಚ್ಚು, ಎಷ್ಟೊಂದು ಕೆಲಸ ಇದ್ದಾವೆ. ಸೊ ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆನೋ, ನಿಮಗೆ ಯಾವುದು ಆ ಕೆಲಸದಿಂದ ಖುಷಿ ಕೊಡುತ್ತೋ ಆ ಥರ ಕೆಲಸಗಳನ್ನು ಮಾಡಿ. ಸೊ ನಾವು ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಗೃಹಿಣಿ ಎಲ್ಲನೂ ಮಾಡಬಲ್ಲೆ. ಸೊ ಇದನ್ನು ಮಾಡೋಣ. ಸೊ ಯಾರೆಲ್ಲ ಕುಗ್ಗಿದಿರೋ ಕುಗ್ಗಬೇಡಿ, ಎದ್ದು ನಿಲ್ಲಿ. ನೀವು ಎದ್ದು ನಿಂತರೆ ನಾಲ್ಕು ಜನಕ್ಕೆ ನೀವು ಇನ್ನೂ ನಿಲ್ಲಿಸ್ಬೋದು. ಹಾಗಾಗಿ ಯಾವ ಗೃಹಿಣಿನೂ ಕುಗ್ಗದೆ ಎದ್ದು ನಿಂತ್ಕೊಂಡು ನಮ್ಮ ಕೈಯಲ್ಲಿ ಆದಷ್ಟು ನಾವು ಕೆಲಸಗಳನ್ನು ಮಾಡೋಣ. ಮನೆಯಲ್ಲಿ ಇದ್ಕೊಂಡು ನಾವು ಮನೆ ಕೆಲಸನೂ ಮಾಡ್ಕೊಳ್ಳೋಣ, ಹಾಗೆ ಅರ್ನು ಕೂಡ ಮಾಡೋಣ. ಸೊ ಎಷ್ಟೊಂದು ಅರ್ನ್ ಮಾಡೋಕ್ಕೆ ದಾರಿಗಳಿದ್ದಾವೆ. ಹಾಗೆ ಅರ್ನ್ ಮಾಡ್ತಾ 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 ನಮ್ಮ ಫ್ಯಾಮಿಲಿ ಕಡೆ ನಾವು ಗಮನ ಕೊಡೋದನ್ನು ಕಡಿಮೆ ಮಾಡಬಾರ್ದು. ಸೊ ಮುಖ್ಯವಾಗಿ ನಮಗೆ ನಮ್ಮ ಫ್ಯಾಮಿಲಿ. ಸೊ ಫಸ್ಟ್ ಅರ್ನ್ ಮಾಡ್ತಾ ಮಾಡ್ತಾ ನಮ್ಮ ಫ್ಯಾಮಿಲಿಗೂ ಕೂಡ ಅಷ್ಟೇ ಟೈಮ್ ಕೊಟ್ಟು, ಅಷ್ಟೇ ನಾವು ಪ್ರೀತಿ ಕೊಟ್ಟು, ಅಷ್ಟೇ ಇದರಿಂದ ನೋಡ್ಕೊಂಡು ಹೋಗೋಣ. ಫ್ಯಾಮಿಲಿ ಇದ್ರೇ ಎಲ್ಲ. ಸೊ ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.